ಸರ್, ಈ ಕಡೆ ನೋಡ್ರಿ.
ಕರ್ನಾಟಕ ಮಾತೆ ಜಯ ಸುಂದರ ನದಿ ಬನಗಳ ನಾಡೆ ಜಯ ಹೇ ರಸರುಚಿಗಳ. ಗಂಧರ್ವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ ಜನನಿ ಗೌತಮ ಜನನುತ ಭಾರತ ಜನನಿಯ ತನುಜ.
ದಸರಾ ಹಬ್ಬ ಅಂದರೆ ಬನ್ನಿ ಕೊಟ್ಟು ಬಂಗಾರವಾಗಿರಬೇಕು ಎಂಬ ಒಂದು ನಾಣ್ಣುಡಿಯ ಹಿನ್ನೆಲೆಯಲ್ಲಿ ಕಲೆ, ಸಂಸ್ಕೃತಿ, ಪರಂಪರೆ ಇವೆಲ್ಲವನ್ನು ಒಳಗೊಂಡು ಸಾಹಿತ್ಯ ಈ ಒಂದು ಹಬ್ಬವನ್ನು ಇಡೀ ರಾಷ್ಟ್ರಾದ್ಯಂತ ಆಚರಣೆ ಮಾಡೋದರ ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ದಸರಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ನಮ್ಮ ಭಾಗದಲ್ಲಿ. ದಸರಾ ಹಬ್ಬ ಧಾರ್ಮಿಕ ಭಾವನೆಗಳ ಜೊತೆಗೆ ಭಾವನಾತ್ಮಕವಾದಂಥ ವಿಚಾರಗಳು.
ಇಲ್ಲಿ ಅತ್ಯಂತ ಪ್ರಾಚೀನ ಮತ್ತು ಪುರಾತನವಾಗಿರ್ತಕ್ಕಂಥದ್ದು ಇದು ಹಬ್ಬ ಇದು. ಗೌರವಾನ್ವಿತ ಶಾಸಕರು ಹೇಳಿದರು, ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜರುಗಳು ಈ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬಂದರು ಅಂತ ಹೇಳ್ತಾರೆ. ಬಹುತೇಕ ನಾವೆಲ್ಲರೂ ಕೂಡ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಅವಲೋಕನ ಮಾಡಿದಾಗ ಮಹರ್ಷಿ ವಾಲ್ಮೀಕಿ ರಾಮಾಯಣದಲ್ಲಿ ನಿಮಗೆಲ್ಲ ಗೊತ್ತಿದೆ, ರಾಮ ರಾವಣನ ಸಂಹಾರ ಮಾಡ್ತಾನೆ. 10 ತಲೆಯ ದಸರಾ ಅಂತ, ದ ಅಂದ್ರೆ ದಶ ಅಂದ್ರೆ 10 ಅಂತ. 10 ತಲೆ ಇರತಕ್ಕಂಥ ರಾವಣನ ಸಂಹಾರ ಮಾಡಿದ ಒಂದು ವಿಜಯದ ಸಂಕೇತವಾಗಿ ಈ ದಸರಾ ಹಬ್ಬವನ್ನ ಬಹುತೇಕವಾಗಿ ತ್ರೇತಾಯುಗ ಕಾಲದಿಂದಲೂ ಕೂಡ ಈ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿನೇ ಭಾರತದಲ್ಲಿ ಆ ರಾವಣನ ಪ್ರತಿಕೃತಿ ದಹನ ಮಾಡುವಂತ ಪದ್ಧತಿ ಇವತ್ತು ಕೂಡ ನಮ್ಮ ದೇಶದಲ್ಲಿ ಇರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ರಾಮಾಯಣ ಕಾಲದಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬಂದ್ರೆ, ಇನ್ನು ಮಹಾಭಾರತದಲ್ಲಿ ನಿಮಗೆಲ್ಲ ಗೊತ್ತಿದೆ, ಆ ಪಾಂಡವರು ಎಷ್ಟು ವರ್ಷ ವನವಾಸ ಮಾಡಿದ್ರು? ಮಕ್ಕಳು ಹೇಳ್ರಿ, ವನವಾಸಕ್ಕೆ ಎಷ್ಟು ವರ್ಷ ಹೋದರು? 12 ವರ್ಷ ವನವಾಸ. ಆಮೇಲೆ ಇನ್ನೊಂದು ವರ್ಷ ವಿಶೇಷವಾದ ವನವಾಸ ಮಾಡಿದ್ರು. ಯಾವ್ದು ಹೇಳಿದ್ರು? ಅಜ್ಞಾತವಾಸವನ್ನ ಮಾಡಿದರು. ಆ ಅಜ್ಞಾತವಾಸವನ್ನ ಮುಗಿಸ್ಕೊಂಡು ಅವರು ತಮ್ಮ ಆಯುಧಗಳನ್ನ ಯಾವ ಮರದಲ್ಲಿ ಇಟ್ಟಿದ್ರು ಹೇಳ್ರಿ? ಆ ಬನ್ನಿ ಮರದಲ್ಲಿ ಇಟ್ಟಿದ್ರು ಅದನ್ನ. ಅದನ್ನ ದಶಮಿ ಅಂತ ಕರೀತಾರೆ ಸಂಸ್ಕೃತದಲ್ಲಿ. ಬನ್ನಿ ಮರಕ್ಕೆ ದಶಮಿ ಅಂತ ಕರೀತಾರೆ. ಆ ಬನ್ನಿ ಮರದಲ್ಲಿ ಆ ಆಯುಧಗಳನ್ನು ಇಟ್ಟಿದ್ರು. ಕೌರವರ ಮೇಲೆ ಯುದ್ಧವನ್ನ ಮಾಡುವಂತ ಸಂದರ್ಭದಲ್ಲಿ ಆ ದಶಮಿ ಮರದಲ್ಲಿರ್ತಕ್ಕಂಥ, ಬನ್ನಿ ಮರದಲ್ಲಿರ್ತಕ್ಕಂಥ ಆಯುಧಗಳನ್ನು ತೆಗೆದುಕೊಂಡು ಪೂಜೆಯನ್ನ ಮಾಡಿ ಕೌರವರನ್ನ ಸೋಲಿಸ್ತಾರೆ, ಸಂಹಾರ ಮಾಡ್ತಾರೆ. ಅದರ ವಿಜಯದ ಸಂಕೇತವಾಗಿ ನಾವೆಲ್ಲರೂ ಕೂಡ ನಾಡಿನ ತುಂಬ, ದೇಶ ತುಂಬ ವಿಜಯದಶಮಿ ಹಬ್ಬವನ್ನ ನಾವೆಲ್ಲರೂ ಕೂಡ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ.